87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇವತ್ತು ತೆರೆ ಬೀಳ್ತಾ ಇದೆ. ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯಾಸಕ್ತರಿಗೆ ವಿಶೇಷ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮುದ್ದೆ ಇರುತ್ತೆ, ಸೊಪ್ಪಿನ ಸಾಂಬಾರಿತ್ತು, ಅನ್ನ, ರಸಂ, ಮಜ್ಜಿಗೆ, ಸಂಡಿಗೆ, ಹಾಗೆ ಬಾದುಷಾ ಇವೆಲ್ಲವನ್ನ ಕೂಡ ಬಾಣಸಿಗರು ಸಿದ್ಧಪಡಿಸಿದ್ದಾರೆ. ಸಾಹಿತ್ಯದಲ್ಲಿ ಆಸಕ್ತಿ ಇರೋರು ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಸಮ್ಮೇಳನದಲ್ಲಿ ಭಾಗಿಯಾಗುವ ಪ್ರತಿಯೊಬ್ಬರಿಗೂ ಕೂಡ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಎಲ್ಲವೂ ಅಚ್ಚುಕಟ್ಟಾಗಿ ನಡೀತಾ ಇದೆ, ನೆರವೇರ್ತಿದೆ. 3 ದಿನದ ಯಶಸ್ವಿ ನುಡಿ ಜಾತ್ರೆ ಯಶಸ್ವಿಯಾಗಿದೆ ಅಂತಂತ ನಾನಾದರೂ ಭಾವಿಸ್ತಾ, ಇದೊಂದು ಮಾದರಿಯಾಗಿ ರೂಪುಗೊಂಡಿರೋಂಥದ್ದು ನನ್ನ ಕನ್ನಡ ಸಾಹಿತ್ಯ ಸಮ್ಮೇಳನ ನೋಡಿದಂಥ ಬಗೆಯಲ್ಲಿ. ಜೊತೆಗೆ ನಿನ್ನೆಯ ಮಳೆಯ ಇದರಿಂದಾಗಿ ಅಲ್ಲಲ್ಲಿ ರಾಡಿ ಮತ್ತು ಕುಳಿತುಕೊಳ್ಳಿಕ್ಕೆ ಆಸನಗಳ ವ್ಯವಸ್ಥೆ ಸ್ವಲ್ಪ ಅಸ್ತವ್ಯಸ್ತ ಆದಂಥ ಒಂದು ಬಿಟ್ಟರೆ ಇನ್ನೆಲ್ಲವೂ ಸಾಂಪ್ರದಾಯಿಕವಾಗಿ ರುಚಿ ಕಟ್ಟತ್ತೆ ಮತ್ತು.